ನಮಸ್ಕಾರ ವೀಕ್ಷಕರೇ, Star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಯಾಲಕ್ಕಿ ಶೆಟ್ಟರ್ ಕಾಲೋನಿಯಲ್ಲಿ ಅದ್ದೂರಿಯಾಗಿ basava jayanti ಆಚರಿಸಲಾಯಿತು. ಸಮಾನತೆ, ಸ್ತ್ರೀ ಸ್ವಾತಂತ್ರ್ಯ, ಲಿಂಗ ಸಮಾನತೆ ಅಂತಹ ಕ್ರಾಂತಿಕಾರ ವಿಚಾರಗಳನ್ನು ಅವಲೋಕಿಸಿದಾಗ ಬಸವ ಶರಣರಲ್ಲಿ ಸಮಾನತೆ ಕಾಣುತ್ತದೆ. ಅನುಭವ ಮಂಟಪ, ವಚನ ಸಾಹಿತ್ಯ, ಶರಣರ ತತ್ವ ವಿಚಾರಗಳನ್ನು, ಸಾಮಾಜಿಕ ಸುಧಾರಣೆಗಳು ಪ್ರಸಕ್ತ ಎಂದು ಸಾರುವ ಮೂಲಕ ಕರ್ನಾಟಕ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣವರ ಜಯಂತಿ ಆಚರಣೆಯನ್ನು ಯಲ್ಲಕ್ಕ ಶೆಟ್ಟರ್ ಕಾಲೋನಿಯಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಪ್ರಮುಖ ಬಡಾವಣೆ ಮೂಲಕ ಹೊರಟ ಬಸವ ಸಾರೋಟ ವಿವಿಧ ರಸ್ತೆಗಳಲ್ಲಿ ಸಂಚರಿಸಿ ಲಿಂಗ ಸಮಾನತೆ, ಮಹಿಳಾ ಸ್ವಾತಂತ್ರ್ಯ ಸೇರಿದಂತೆ ಅನೇಕ ಸಾಮಾಜಿಕ ಸುಧಾರಣೆಗಳನ್ನು ಪ್ರತಿಪಾದಿಸಿದ ಶರಣ ವೇಷಭೂಷಣ ಧರಿಸಿದ ಮಕ್ಕಳು ಸಂದೇಶ ಸಾರಿದರು. ಬಸವಣ್ಣವರು ವಚನ ಗಾಯನ ಮಾಡುವ ಮೂಲಕ ಜಾಥಾ ಹಮ್ಮಿಕೊಂಡು ಬಡಾವಣೆ ಜನರಿಗೆ ಅತ್ಯುತ್ತಮ ಸಂದೇಶ ನೀಡಿದರು. ಶಾಲಾ ಮಕ್ಕಳಿಗೆ ಶರಣರ ಪಾತ್ರ ತೊಡಿಸಿ ಅನುಭವ ಮಂಟಪದ ಕಲ್ಪನೆಯನ್ನು ಬಿಂಬಿಸಿದರು. ಮಹಿಳೆಯರು ಕೋಲಾಟದಲ್ಲಿ ಭಾಗವಹಿಸಿದರೆ ಪುರುಷರು ಬರೋ ಬಸವಣ್ಣ ಹಾಡಿಗೆ ನೃತ್ಯ ಮಾಡಿದರು. ಮಾರ್ಗ ಉದ್ದಕ್ಕೂ ವಚನ ಸಂಗೀತ, ಭಜನೆ ಹಾಡುವ ನೆರವೇರಿದವು. ಬಡಾವಣೆ ಜನರು ತಳಿರು ತೋರಣ ಕಟ್ಟಿ ಮನೆ ಮುಂದೆ ರಂಗೋಲಿ ಹಾಕಿ ಬಸವ ರಥಕ್ಕೆ ಪೂಜೆ ಸಲ್ಲಿಸಿ ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ ಬಡಾವಣೆ ಪ್ರಮುಖರು, ಬಸವ ಅನುಯಾಯಿಗಳು, ಅಭಿಮಾನಿಗಳು, ಸಾರ್ವಜನಿಕರು ಭಾಗವಹಿಸಿದ್ದರು.
बसवेश्वर महाराज की, महाराज की, ವಿಶ್ವಗುರು ಬಸವಣ್ಣವರಿಗೆ, ವಿಶ್ವಮಾನವ ಬಸವಣ್ಣವರಿಗೆ, बसवेश्वर महाराज की, बसवेश्वर महाराज की। ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
ಶರಣರ ಸಂಘವೇ ಮೊದಲು ಮೊದಲು ಮಡಿಗೆಯ ಮಾಡುವರೆ ಮಣ್ಣೆ ಮೊದಲು ಮಡಿಗೆಯ ಮಾಡುವರೆ ಮಣ್ಣೆ ಮೊದಲು ತೊಡಿಗೆಯ ಮಾಡುವರೆ ಮಣ್ಣೆ ಮೊದಲು ತೊಡಿಗೆಯ ಮಾಡುವರೆ ಮೊನ್ನೆ ಮೊದಲು.
ಕಟ್ಟೋಣ ನಾವೆಲ್ಲ ಕಲ್ಯಾಣ ರಾಜ್ಯ, ದ್ವೇಷ ದೋಷಗಳ ಮಾಡೋಣ ತ್ಯಾಜ್ಯ. ಕಟ್ಟೋಣ ನಾವೆಲ್ಲ ಕಲ್ಯಾಣ ರಾಜ್ಯ, ದ್ವೇಷ ದೋಷಗಳ ಮಾಡೋಣ ತ್ಯಾಜ್ಯ.
ದೋಷಗಳ ಮಾಡೋಣ ತ್ಯಾಜ್ಯ.